ನನ್ನ ಫೋನ್ಗೆ ನಮ್ಮ ಅಪ್ಪ ಫೋನ್ ಮಾಡಿದ್ರು ಅನ್ಕೊಳ್ಳಿ, ಈ ರೀತಿ ರಿಂಗ್ ಟೋನ್ ಬರುತ್ತೆ. ಅದೇ ನಮ್ಮ ಅಮ್ಮ ಫೋನ್ ಮಾಡಿದ್ರು ಅನ್ಕೊಳ್ಳಿ, ಈ ರೀತಿ ರಿಂಗ್ ಟೋನ್ ಬರುತ್ತೆ.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ.
ಈ ತರ ಸೆಟ್ ಮಾಡ್ಕೊಂಡ್ರಿ ಅಂದ್ರೆ ನಿಜವಾಗ್ಲೂ ಸಖತ್ತಾಗಿರುತ್ತೆ. ಒಂದೇ ರಿಂಗ್ ಟೋನ್ ಕೇಳಿ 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 ತುಂಬಾ ಬೋರ್ ಕೂಡ ಆಗಿರುತ್ತೆ. ಫಸ್ಟ್ ಅದನ್ನ ನಿಮ್ಮ ಫೋನ್ ಚೇಂಜ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ಅಂದ್ರೆ ನೀವು ಯಾವುದೇ ಕಾಂಟ್ಯಾಕ್ಟ್ಗಳಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ರಿಂಗ್ ಟೋನ್ಸ್ ಗಳನ್ನ ತುಂಬಾ ಈಸಿ ಸೆಟ್ ಮಾಡ್ಕೊಬಹುದು. ಮತ್ತೆ ಅಷ್ಟೆಲ್ಲ ನೀವು ತುಂಬಾ ಜನ ಬೆಸ್ಟ್ ರಿಂಗ್ ಟೋನ್ ವೆಬ್ಸೈಟ್ ಇಲ್ಲ ಅಂದ್ರೆ ಬೆಸ್ಟ್ ರಿಂಗ್ ಟೋನ್ ಅಪ್ಲಿಕೇಶನ್ ಗಳನ್ನ ಕೂಡ ಸರ್ಚ್ ಮಾಡ್ತಿರ್ತಾರೆ. ಯಾವ ಅಪ್ಲಿಕೇಶನ್ ಅಂದ್ರೆ ಯಾವ ವೆಬ್ಸೈಟ್ ಅಲ್ಲಿ ಟ್ರೆಂಡಿಂಗ್ ಆಗಿರೋ ಮತ್ತೆ ತುಂಬಾ ಚೆನ್ನಾಗಿರೋ ರಿಂಗ್ ಟೋನ್ಗಳು ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ವೆಬ್ಸೈಟ್ ಅಲ್ಲಿ ನೀವು ಸೂಪರ್ ಡೂಪರ್ ಆಗಿರುವ ರಿಂಗ್ ಟೋನ್ಸ್ ಗಳನ್ನ ತುಂಬಾ ಈಸಿ ಒಂದೇ ಕ್ಲಿಕ್ ಅಲ್ಲಿ ಅದು ಫ್ರೀ ಆಗಿ ಡೌನ್ಲೋಡ್ ಮಾಡ್ಕೋಬಹುದು. ಹೇಗೆ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಯಾರು ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವೇನೋ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತೀರಾ ಇನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರಿ ಅಂದ್ರೆ ಇದೇ ರೀತಿ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಆಕ್ಚುಲಿ ನಿಮ್ಮ ಫೋನ್ಸ್ಗಳೆಲ್ಲ ಯಾವ ತರ ಇರುತ್ತೆ ಅಂದ್ರೆ ಯಾರೇ ಫೋನ್ ಮಾಡಿದ್ರು ಕೂಡ ಒಂದೇ ರಿಂಗ್ ಟೋನ್ ಕೂಡ ಬರ್ತಾ ಇರುತ್ತೆ. ನಿಮ್ಗೆ ಯಾರು ಫೋನ್ ಮಾಡ್ಲಿ ಬಿಡ್ಲಿ ಗೊತ್ತಾಗೋದಿಲ್ಲ, ಇಂಥವ್ರೆ ಕಾಲ್ ಮಾಡ್ತೀರಾ ಅಂತ. ಆದ್ರೆ ನನಗೆ ಹೇಳ್ಕೊಡೋ ಟ್ರಿಕ್ ಅನ್ನು ಅಪ್ಲೈ ಮಾಡಿದ್ರೆ ಅಂದ್ರೆ ನಿಮ್ಮ ಫೋನ್ ನಿಮ್ಮ ಜೋಬಲ್ಲಿದ್ರು ಕೂಡ ರಿಂಗ್ ಟೋನ್ ಚೇಂಜ್ ಆಗಿ ಬರುತ್ತಲ್ಲ, ಯಾರು ಕಾಲ್ ಮಾಡ್ತೀರ ಅಂತ ತುಂಬಾ ಈಸಿಗೆ ಐಡೆಂಟಿಫೈ ಕೂಡ ಮಾಡ್ಬೋದು. ಇದು ನಿಮ್ಗೆ ರಿಸೀವ್ ಮಾಡ್ಬೇಕಾ ಬೇಡವಾ ಅಂತ ಮುಂಚೆನೆ ಗೊತ್ತಾಗ್ಬಿಡುತ್ತೆ. ಈ ರೀತಿ ಸೆಟ್ ಮಾಡ್ಕೊಳ್ಳೋದು ತುಂಬಾ ಈಸಿ. ಡೈರೆಕ್ಟ್ ಆಗಿ ನಿಮ್ಮ ಫೋನ್ ನ ಡೈಲರ್ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಸೈಡಲ್ಲಿ ಕಾಂಟ್ಯಾಕ್ಟ್ಸ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಯಾವ ಯಾವ ಕಾಂಟ್ಯಾಕ್ಟ್ಗೆ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವ ರಿಂಗ್ ಟೋನ್ಸ್ ಅನ್ನ ಸೆಟ್ ಮಾಡ್ಕೊಬೇಕು ಆ ಕಾಂಟ್ಯಾಕ್ಟ್ ಗಳನ್ನ ಫಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಗೆ ಸ್ಕ್ರಾಲ್ ಮಾಡ್ತಾ ಕೆಳಗೆ ಬರ್ತಾ ಇದೀನಿ. ನನಗೆ ಎಕ್ಸಾಂಪಲ್ ಆಗಿ ತೋರ್ಸಕ್ಕೋಸ್ಕರ ಒಂದು ಕಾಂಟ್ಯಾಕ್ಟ್ ನಲ್ಲಿ ಸೆಲೆಕ್ಟ್ ಕೂಡ ಮಾಡ್ತೀನಿ. ಮತ್ತೆ I button ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಸೈಡ್ ಅಲ್ಲಿ ಮೋರ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ change ring tone or vibration ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ರಿಂಗ್ ಟೋನ್ ಅಂತ ಕಾಣ್ತಲ್ಲ ಫಸ್ಟ್ನೇ ಆಪ್ಷನ್, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ಫೋನ್ ಅಲ್ಲಿ ನಿಮಗೆ ಮುಂಚೆನೆ ಡಿಫಾಲ್ಟ್ ಆಗಿ ಕೆಲವೊಂದು ರಿಂಗ್ ಟೋನ್ಸ್ ಗಳನ್ನ ಕೂಡ ಕೊಟ್ಟಿರ್ತಾರೆ, ಅದನ್ನ ಕೂಡ ತುಂಬಾ ಈಸಿ ಸೆಲೆಕ್ಟ್ ಕೂಡ ಮಾಡ್ಕೊಬಹುದು. ಇಲ್ಲ ಗುರು ಫೈಲ್ ಮ್ಯಾನೇಜರ್ ಅಲ್ಲಿ ಬೇರೆ ರಿಂಗ್ ಟೋನ್ಸ್ ಗಳು ಕೂಡ ಇದೆ, ಅದನ್ನ ನಾವು ಸೆಟ್ ಮಾಡ್ಕೊಬೇಕು. ಕಸ್ಟಮ್ ರಿಂಗ್ ಟೋನ್ಸ್ ಅನ್ನ ಸೆಟ್ ಮಾಡ್ಕೊಬೇಕು ಅಂದ್ರೆ ನೋಡ್ಬೋದು ಮೇಲ್ಗಡೆ ಪ್ಲಸ್ ಐಕಾನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಡೈರೆಕ್ಟ್ ಆಗಿ ನಿಮ್ಮ ಫೈಲ್ ಮ್ಯಾನೇಜರ್ಗೆ ಕನೆಕ್ಟ್ ಕೂಡ ಆಗುತ್ತೆ. ಅಲ್ಲಿಂದ ತುಂಬಾ ಈಸಿ ಬೇಕಾಗಿರುವ ನೀವು ರಿಂಗ್ ಟೋನ್ ತುಂಬಾ ಈಸಿ ಒಂದು ಕಾಂಟ್ಯಾಕ್ಟ್ ಗೆ ಸೆಟ್ ಕೂಡ ಮಾಡ್ಬೋದು. ಸಿಂಪಲ್ ಆಗಿ ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಮೇಲ್ಗಡೆ ಡನ್ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ನಿಮಗೆ ರಿಂಗ್ ಟೋನ್ ಸೆಕೆಂಡ್ಗೆ ಸೆಟ್ ಕೂಡ ಆಗುವಂಥದ್ದು. ಈಗ ಆ ಪರ್ಟಿಕ್ಯುಲರ್ ಕಾಂಟ್ಯಾಕ್ಟ್ ನಿಮಗೆ ಕಾಲ್ ಮಾಡಿದ್ರು ಅಂದ್ರೆ ನೀವು ಯಾವ ರಿಂಗ್ ಟೋನ್ ಇಟ್ಟಿದ್ರಿ ಆ ರಿಂಗ್ ಟೋನ್ ನಿಮಗೆ ಬರುವಂಥದ್ದು. ಇನ್ನು ಹಾಗೆ ಬ್ಯಾಕ್ ಬನ್ನಿ. ಮತ್ತೆ ಬೇರೆ ಒಂದು ಕಾಂಟ್ಯಾಕ್ಟ್ಗಳಿಗೆ ಅದೇ ರೀತಿ ಸೆಟ್ ಮಾಡಬೇಕು ಅಂದ್ರೆ ಮತ್ತೆ ಕಾಂಟ್ಯಾಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. I button ಮೇಲೆ ಕ್ಲಿಕ್ ಮಾಡಿ, ಮೋರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಚೇಂಜ್ ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ರಿಂಗ್ ಟೋನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಮತ್ತೆ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ತುಂಬಾ ಈಸಿಯಾಗಿ ನೀವು ಈ ರಿಂಗ್ ಟೋನ್ ಅಂದ್ರೆ ಯಾವ ರೀತಿ ರಿಂಗ್ ಟೋನ್ ಇಡಬೇಕು ಆ ರೀತಿ ರಿಂಗ್ ಟೋನ್ ಆ ಪರ್ಟಿಕ್ಯುಲರ್ ಕಾಂಟ್ಯಾಕ್ಟ್ಗೆ ಸೆಟ್ ಕೂಡ ಮಾಡ್ಬೋದು. ಈ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಟ್ಯಾಕ್ಟ್ಗಳ ನೀವು ಈ ರೀತಿ ಒಂದು ರಿಂಗ್ ಟೋನ್ ಸೆಟ್ ಮಾಡಿದ್ರೆ ಅಂದ್ರೆ ಸಖತ್ತಾಗಿರುತ್ತೆ. ಮತ್ತೆ ನಿಮ್ಮ ಫ್ರೆಂಡ್ ಜೊತೆಲಿದ್ರು ಅಂದ್ರೆ ಮಗ ಯಾವ ತರ ನೀನ್ ಸೆಟ್ ಮಾಡ್ತಿದ್ಯಾ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಕಾಂಟ್ಯಾಕ್ಟ್ಗಳಿಗೆ ಒಂದೊಂಥರ ರಿಂಗ್ ಟೋನ್ ಬರ್ತಿದಿಲ್ಲ ಅಂತ ಪಕ್ಕ ಕೇಳ್ತಾರೆ. ಇನ್ನ ದಿನಕ್ಕೊಂದು ರಿಂಗ್ ಟೋನ್ಸ್ ಗಳನ್ನ ನಿಮ್ಮ ಫೋನ್ ಸೆಟ್ ಮಾಡಬೇಕು. ಮತ್ತೆ ಯಾವ ತರ ಸೂಪರ್ ಡೂಪರ್ ಆಗಿರುವ ರಿಂಗ್ಟೋನ್ಸ್ ಗಳನ್ನ ಫೈಂಡ್ ಮಾಡೋದು ಅಂದ್ರೆ ಸಿಂಪಲ್ ಆಗಿ ಕ್ರೋಮ್ಗೆ ಬನ್ನಿ. ಅದಾದ್ಮೇಲೆ ಸರ್ಚ್ ಮಾಡಿ ಪ್ರೋ ಕೇರಳ ರಿಂಗ್ಟೋನ್ಸ್ ಅಂತ ಸರ್ಚ್ ಮಾಡ್ದಂಗೆ ಈ ಒಂದು ವೆಬ್ಸೈಟ್ ಕೂಡ ಕಾಣುತ್ತೆ. ಅದಾದ್ಮೇಲೆ ಫಸ್ಟ್ನೇ ವೆಬ್ಸೈಟ್ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡೋದು ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ಇಲ್ಲಿ ತುಂಬಾ ರೀತಿಯ ಅಂದ್ರೆ ಕೆಟಗರಿ ವೈಸ್ ಡಿವೈಡ್ ಕೂಡ ಮಾಡಿದ್ರೆ ನಿಮಗೆ ಯಾವ ತರ ರಿಂಗ್ಟೋನ್ಸ್ ಬೇಕು ಆ ತರ ತುಂಬಾ ಈಸಿ ರಿಂಗ್ಟೋನ್ಸ್ ಅನ್ನು ಡೌನ್ಲೋಡ್ ಕೂಡ ಮಾಡ್ಕೊಬಹುದು. ಹಿಂದಿ ರಿಂಗ್ಟೋನ್ಸ್ ಅಂತ ಇದೆ, ನೇಮ್ ರಿಂಗ್ಟೋನ್ಸ್ ಅಂದ್ರೆ ನಿಮ್ಮ ನೇಮಲ್ಲಿ ಕೂಡ ತುಂಬಾ ಈಸಿ ರಿಂಗ್ಟೋನ್ ಸೆಟ್ ಕೂಡ ಮಾಡ್ಕೊಬಹುದು. ಹೇಗೆ ಅಂದ್ರೆ ಸಿಂಪಲ್ ಆಗಿ ನೇಮ್ ರಿಂಗ್ಟೋನ್ಸ್ ಮೇಲೆ ಕ್ಲಿಕ್ ಮಾಡಿ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ಎಂಟರ್ your name ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ನೇಮ್ ಅನ್ನ ಎಂಟರ್ ಮಾಡಬೇಕಾಗುತ್ತೆ. ನಿಮ್ಮ ನೇಮ್ ಆಗಿರಬಹುದಿಲ್ಲ ಅಂದ್ರೆ ಯಾರಿಗೆ ನೀವು ರಿಂಗ್ಟೋನ್ ಸೆಟ್ ಮಾಡ್ತಿರಲ್ಲ ಅವರೊಂದು ನೇಮನ್ನ ಎಂಟರ್ ಮಾಡಿ. ಮತ್ತೆ ಸಿಂಪಲ್ ಆಗಿ ಆರೋ ಐಕನ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ಇಲ್ಲಿ ನಿಮ್ಮ ನೇಮ್ ಸೆಲೆಕ್ಟ್ ಕೂಡ ಇರುತ್ತೆ. ಅದಾದ್ಮೇಲೆ ನೋಡ್ಬೋದು ಮೆಸೇಜ್ ಯಾವ ತರ ಬರಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Please pick up the call, someone is calling you ಅದನ್ನ ಕೂಡ ಸೆಲೆಕ್ಟ್ ಮಾಡ್ಕೊಬಹುದು. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ವಾಯ್ಸ್ ಅನ್ನ ಕೂಡ ತುಂಬಾ ಈಸಿ ಸೆಲೆಕ್ಟ್ ಕೂಡ ಮಾಡ್ಕೊಬಹುದು. ಯಾವ ತರ ವಾಯ್ಸ್ ಬೇಕು ಅದನ್ನ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ಮೇಕ್ ರಿಂಗ್ ಟೋನ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡ್ಬೋದು ವಿತ್ ಇನ್ ಸೆಕೆಂಡ್ ಅಲ್ಲಿ ನಿಮ್ಮ ನೇಮಲ್ಲಿ ರಿಂಗ್ ಟೋನ್ ರೆಡಿ ಕೂಡ ಆಗಿರುತ್ತೆ. ಸಿಂಪಲ್ ಆಗಿ ಪ್ಲೇ ಮೇಲೆ ಕ್ಲಿಕ್ ಮಾಡಿ. ಪ್ಲೇ ಮೇಲೆ ಕ್ಲಿಕ್ ಮಾಡೋಕ್ಕಿಂತ ಮುಂಚೆ ಕೆಳಗಡೆ ನೋಡ್ಬೋದು ಕೆಲವೊಂದು ಬೇರೆ ಬೇರೆ ರಿಂಗ್ ಟೋನ್ಸ್ ಗಳು ಕೂಡ ಇರುತ್ತೆ. ಇದು ನಿಮ್ಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಅಪ್ಲೋಡ್ MP3 file ಅಂತ ಕಾಣುತ್ತಲ್ಲ, ನಿಮ್ಮ ಹತ್ರ ಯಾವ್ದಾದ್ರು ಒಂದು ರಿಂಗ್ ಟೋನ್ ಇತ್ತು ಅಂದ್ರೆ ಅದು ಕೂಡ ತುಂಬಾ ಅಪ್ಲೋಡ್ ಕೂಡ ಮಾಡ್ಬೋದು. ನಾನೀಗ ಇದನ್ನ ಸೆಲೆಕ್ಟ್ ಮಾಡ್ತೀನಿ. ಸಿಂಪಲ್ ಆಗಿ ಸೆಲೆಕ್ಟ್ ಮ್ಯೂಸಿಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಅದಾದ್ಮೇಲೆ ಮತ್ತೆ ಕೆಳಗಡೆ ಸೆಟ್ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಿ. ನೋಡ್ಬೋದು ಈ ರೀತಿಯಾದೊಂದು ನೇಮ್ ರಿಂಗ್ ಟೋನ್ ನಿಮ್ಮ ನೇಮ್ ಅಲ್ಲಿ ಸೆಟ್ ಕೂಡ ಮಾಡ್ಕೊಬೋದು. ಅದಾದ್ಮೇಲೆ ನೀವು ಇದನ್ನ ಡೌನ್ಲೋಡ್ ಮಾಡ್ಕೊಬೇಕು ಅಂದ್ರೆ ಸಿಂಪಲ್ ಆಗಿ ಡೌನ್ಲೋಡ್ ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡಿ, ಡೌನ್ಲೋಡ್ MP3 ಮೇಲೆ ಕ್ಲಿಕ್ ಮಾಡಿ. ಇನ್ಸ್ಟಂಟ್ ಈ ರಿಂಗ್ ಟೋನ್ ನಿಮ್ಮ ಫೋನಿಗೆ ಡೌನ್ಲೋಡ್ ಕೂಡ ಆಗುವಂಥದ್ದು. ಇದೇ ರೀತಿ ಬೇರೆ ಬೇರೆ ರಿಂಗ್ ಟೋನ್ಸ್ ನ ಡೌನ್ಲೋಡ್ ಮಾಡ್ಕೋಬೇಕು ಅಂದ್ರೆ ಐಫೋನ್ ರಿಂಗ್ ಟೋನ್ಸ್ ಅಂತ ಕಾಣಿಸಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ವೀಕ್ಲಿ ಒಂದ್ಸಲಿ ಹೊಸ ಹೊಸ ರಿಂಗ್ ಟೋನ್ಸ್ ಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತಾರೆ. ಅದನ್ನ ನೋಡ್ಕೊಂಡು ತುಂಬಾ ಈಸಿ ಡೌನ್ಲೋಡ್ ಕೂಡ ಮಾಡ್ಕೊಬೋದು. ಪ್ಲೇ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಡೌನ್ಲೋಡ್ ಮಾಡ್ಕೋಬೇಕು ಅಂದ್ರೆ ಕೆಳಗಡೆ ಡೌನ್ಲೋಡ್ MP3 ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ತುಂಬಾ ಈಸಿಯಾಗಿ ನೀವು ಈ ವೆಬ್ಸೈಟ್ ಇಂದ ಸೂಪರ್ ರೂಪರ್ ಆಗಿರುವ ರಿಂಗ್ಟೋನ್ಸ್ ಗಳನ್ನ ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ನೋಡಬಹುದು ಎಷ್ಟು ಕೆಟಗರಿಯ ಒಂದು ರಿಂಗ್ಟೋನ್ಸ್ ಗಳಿದೆ, ನೀವು ಅಬ್ಸರ್ವ್ ಕೂಡ ಮಾಡ್ಬೋದು. ಮತ್ತೆ ಬೇರೆ ಕೆಟಗರಿಯ ರಿಂಗ್ಟೋನ್ಸ್ ಬೇಕು ಅಂದ್ರೆ ಕೆಟಗರೀಸ್ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ನೋಡ್ಬೋದು ರಿಂಗ್ಟೋನ್ಸ್ ಗಳು ಕೂಡ ನೋಡಕ್ಕೆ ಸಿಗುತ್ತೆ. ತುಂಬಾ ಈಸಿಯಾಗಿ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಪ್ರತಿಯೊಬ್ಬರು ಕೂಡ ಟ್ರೈ ಮಾಡಿ ಈ ರೀತಿ ರಿಂಗ್ಟೋನ್ ನ ಸೆಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯ್ತು ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ವಾಟ್ಸ್ಆಪ್ ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಕ್ಕೆ ಧನ್ಯವಾದಗಳು. Thank for watching.